नमस्कार न्यूज 26 की स्वागत है ದಲಿತ ಸಂಘರ್ಷ ಸಮಿತಿ ವತಿಯಿಂದ ಸುಪ್ರೀಂ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಲಾಯಿತು ರಾಷ್ಟಾದ್ಯಂತ ಮೇ ಐದರಂದು ನಡೆದ ವೈದ್ಯಕೀಯ ಕೋರ್ಸ್ಗಳ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಇಡೀ ದೇಶಾದ್ಯಂತ ಸೋರಿಕೆಯಾಗಿವೆ ಇದರಲ್ಲಿ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದ್ದು ಈ ರೀತಿಯಾಗಿ ಇದೆ ದೇಶದ ಪ್ರಧಾನಮಂತ್ರಿಯವರು ರಾಜ್ಯ ಗುಜರಾತ್ ಬಿಹಾರ ರಾಜಸ್ತಾನ ಹರಿಯಾಣ ಜಾರ್ಖಂಡ ಉತ್ತರ ಪ್ರದೇಶ ಮಹಾರಾಷ್ಟದವರೆಗೆ ಹಗರಣ ವ್ಯಾಪಿಸಿದ್ದು ಪ್ರಶ್ನೆ ಪತ್ರಿಕೆ ಸೋ ಸೋರಿಕೆಯ ಅಕ್ರಮದಲ್ಲಿ ಭಾಗಿಯಾದ ಹಲವಾರು ಜನರನ್ನ ಈಗಾಗಲೇ ಬಂಧಿಸಲಾಗಿದೆ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದ್ದು ಸಾಬೀತಾಗಿದೆ ಪರೀಕ್ಷೆಯ ಪಾವಿತ್ರತೆಗೆ ಧಕ್ಕೆ ಬಂದಿದೆ ಈ ಹಿನ್ನೆಲೆಯಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಅಂತಹ ಪ್ರಕರಣಗಳೊಂದಿಗೆ ರಾಜಿ ಮಾಡಿಕೊಂಡು ಮರು ಪರೀಕ್ಷೆ ನಡೆಸದಿರುವುದರಿಂದ ಲಕ್ಷಾಂತರ ವಿದ್ಯಾರ್ಥಿಗಳ ಜೀವನ ಗಂಡಾಂತರದಲ್ಲಿ ಸಿಲುಕಿಸುವಂತಾಗಿದೆ ಆದ್ದರಿಂದ ಈ ಪರೀಕ್ಷೆಯನ್ನ ಮರು ಆದೇಶಿಸಬೇಕೆಂದು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಸುಪ್ರೀಂ ಸುಪ್ರೀಂಕೋರ್ಟ್ಗೆ ಮನವಿಯನ್ನ ಸಲ್ಲಿಸಲಾಗಿದೆ ರಾಜ್ಯ ಸಂಚಾಲಕ ದಲಿತ ಸಂಘದ ಸಮಿತಿ ಅಂಬೇಡ್ಕರ್ ವಾದಿ ಈ ಒಂದು ಪತ್ರಿಕೋಷ್ಠಿ ಕರೆಯುವ ಮುಖ್ಯ ಉದ್ದೇಶ ಏನಂದರೆ ಈಗಾಗಲೇ ತಮಗೆ ತಿಳಿದಿರುವಂತೆ ವೈದ್ಯಕೀಯ ಕೋರ್ಸ್ಗಳ ಪ್ರವೇಶ ಕುರಿತು ಏನು ಎಕ್ಸಾಮಿನ ಕಂಡಕ್ಟ್ ಮಾಡುತ್ತಿದೆ ನ್ಯಾಷನಲ್ಲಿ ನೀಟು ಈ ನೀಟ್ ಪರೀಕ್ಷೆಯಲ್ಲಿ ಪತ್ರಿಕೆ ಪತ್ರಿಕೆಗಳು ಸೋರಿಕೆಯಾಗಿ ಇವತ್ತು ರಾಷ್ಟ್ರದಂಥ ಹಗರಣ ಸೃಷ್ಟಿಯಾಗಿದೆ ಇವತ್ತು ಸುಮಾರು ಲಕ್ಷಾಂತರ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನು ಪಣಕ್ಕಿಟ್ಟು ರಾತ್ರಿ ಹಗಲಿನದೇ ಅಭ್ಯಾಸ ಮಾಡಿದ್ದಾರೆ ಇವತ್ತು ಪತ್ರಿಕೆ ಸೋರಿಕೆಯಾಗಿ ಇವತ್ತು ಸುಮಾರು ಇಪ್ಪತ್ತ್ಮೂರು ಲಕ್ಷ ವಿದ್ಯಾರ್ಥಿಗಳಿಗೆ ದಂಡಾಂತರ ಬಂದವರಿಗೆ ಈ ಕಾರಣದಿಂದ ನಾವು ದಲಿತ ಸಂಘ ಸಮಿತಿ ಒತ್ತಾಯ ಮಾಡೋದೇನೆಂದರೆ ಇವತ್ತು ಸುಪ್ರೀಂ ಕೋರ್ಟಿನಲ್ಲಿ ಕೂಡ ಏರಿಂಗ್ ಇದೆ ಇವತ್ತು ನಾವು ಮನವಿ ಮಾಡ್ತೀವಿ ಸುಪ್ರೀಂ ಕೋರ್ಟಿಗೆ ಈ ಒಂದು ಸಂಪೂರ್ಣ ಏನು ಎಕ್ಸಾಮ್ ನಡೆದಿದೆ ಎಲ್ಲವೂ ರದ್ದು ಮಾಡಿ ಪುನಃ ಎಕ್ಸಾಮ್ ಕಂಡಕ್ಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಾವು ಒತ್ತಾಯವನ್ನು ಮಾಡ್ತೀವಿ ತಮಗೆಲ್ಲರಿಗೂ ಗೊತ್ತಿದೆ ರಾಷ್ಟ್ರ ಮಟ್ಟದಲ್ಲಿ ಸುಮಾರು ಹದಿನೈದು ಸೀಟುಗಳ ಸಲುವಾಗಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಿದೆ ನೀಟು ಇವತ್ತು ಯಾವುದೇ ಕಾಲೇಜಿನಲ್ಲಿ ನೂರು ಸೀಟಿನಲ್ಲಿ ಹದಿನೈದು ಸೀಟು ಅಖಿಲ ಭಾರತ ಕೋಟ ಎಂಬತ್ತೈದು ಸೀಟು ಸ್ಟೇಟ್ ಕೋಟ ಎಂಬತ್ತೈದು ಸೀಟು ಕೋರ್ಸುಗಳು ರಾಜ್ಯ ರಾಜಸ್ಥಾನಗಳ ಹೆಂಚಿಕೆ ಮಾಡೋದರಿಂದ ಹದಿನೈದು ಸೀಟಿಗಾಗಿ ರಾಷ್ಟ್ರ ಮಟ್ಟದಲ್ಲಿ ಪರೀಕ್ಷೆ ಮಾಡೋದು ಸಮಂಜಸವಲ್ಲ ಇದು ಕೇಂದ್ರ ಸರ್ಕಾರ ರಾಜ್ಯಗಳ ಸ್ವಾಯತ್ತತೆಯನ್ನು ಧಕ್ಕೆ ಮಾಡತಕ್ಕಂಥ ಒಂದು ಪ್ರಕರಣ ಇದೆ ಇವತ್ತು ರಾಜ್ಯ ಸರ್ಕಾರ ಹಲವಾರು ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರ ನಡೆಸ್ತಕ್ಕಂಥ ನೀಟ್ ಪದ್ಧತಿಯನ್ನು ವಿರೋಧಿಸ್ತವೆ ವಿರೋಧಿಸ್ತವೆ ಇವತ್ತು ಕಳೆದ ಎರಡು ಮೂರು ವರ್ಷಗಳ ತಮಿಳುನಾಡಲ್ಲಿ ತಮಿಳುನಾಡು ಸರ್ಕಾರ ವಿಧಾನಸಭೆಯಲ್ಲಿ ಟರಾವ್ ಪಾಸ್ ಮಾಡಿ ನೀಟಿಂದ ನಮ್ಮನ್ನು ವ್ಯಾಪ್ತಿಯಿಂದ ಹೊರಗಿಡಬೇಕಂತಂದು ಒತ್ತಾಯ ಮಾಡಿದೆ ಇವತ್ತು ವೆಸ್ಟ್ ಬೆಂಗಾಲ್ನಲ್ಲಿ ಮಮತಾ ಬ್ಯಾನರ್ಜಿಯವರು ಮಹಾರಾಷ್ಟ್ರದಲ್ಲಿ ಕೂಡ ಈ ಒಂದು ರಾಜ್ಯ ಸರ್ಕಾರ ವಿರೋಧ ವಿರೋ ವಿರೋಧ ವ್ಯಕ್ತಪಡಿಸ್ತಿದ್ದೇವೆ ಇವತ್ತು ನಾವು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರಗಳಿಗೆ ಒತ್ತಾಯ ಮಾಡೋದೇನೆಂದ್ರೆ ಮುಂಬರುವ ಜುಲೈ ಹದಿನೈದರಂದು ಅಧಿವೇಶನ ಸ್ಟಾರ್ಟ್ ಆಗುತ್ತಿದೆ ತಾವು ಕೂಡ ಒಂದು ವಿಧಾನ ಪರಿಷತ್ತಿನಲ್ಲಿ ವಿಧಾನ ಮಂಡಳದಲ್ಲಿ ಒಂದು ಟರ್ಹ್ ಪಾಸ್ ಮಾಡೋ ಮುಖಾಂತರ ಈ ಕರ್ನಾಟಕವನ್ನ ಈ ನೀಟ್ ವ್ಯಾಪ್ತಿಯಿಂದ ಹೊರಗಡೆ ತರಬೇಕಂತ ನಾವು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇವೆ ಇದಾಗಿತ್ತು ಇವತ್ತಿನ ವಿಶೇಷ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ